ಆಧ್ಯಾತ್ಮಿಕತೆಯ ಹಾದಿಯಲ್ಲಿ ಮನಸ್ಸಿನಲ್ಲಿ ಆಸೆಗಳಿದ್ದರೆ ಅವು ನೆರವೇರುವವರೆಗೂ ಮನಸ್ಸಿಗೆ ಚಿಂತೆ ಇರುತ್ತದೆ. ಅವು ನೆರವೇರಿದ ತಕ್ಷಣ ಸಮಾಧಾನವಾಗಿ ಮನುಷ್ಯ ಶಾಂತ ಚಿತ್ತದಿಂದ ಇರುತ್ತಾನೆ. ಕೋರಿಕೆಗಳನ್ನು ಹದ್ದಿನಲ್ಲಿ ಇಟ್ಟುಕೊಂಡವನೇ ಸಂತೋಷ ಹೊಂದುತ್ತಾನೆ. ಆಧ್ಯಾತ್ಮಿಕ ಜೀವನ ಸಾಗಿಸಲು ಎಲ್ಲರಿಂದಲೂ ಸಾಧ್ಯವಿಲ್ಲ. ಆದರೆ ಅದೇನೂ ಕಠಿಣವೂ ಅಲ್ಲ. ನಾವು ಮನಸ್ಸು ಮಾಡಿದರೆ ಅದನ್ನು ಸಾಧಿಸಬಹುದು. ಅಂತಹ ಆಧ್ಯಾತ್ಮಿಕ ಜೀವನಕ್ಕೆ ಒಗ್ಗಿಕೊಂಡರೆ ಜೀವನದಲ್ಲಿ ಕಷ್ಟ ಸುಖಗಳು ನಮ್ಮನ್ನು ಬಾಧಿಸುವುದಿಲ್ಲ. ಬದಲಿಗೆ ನಮ್ಮಲ್ಲಿಯ ದುಃಖವನ್ನು ಹೊಡೆದೋಡಿಸಿ ಒಂದು ರೀತಿಯ ಉತ್ಸಾಹ ಉಲ್ಲಾಸವನ್ನು ತುಂಬುತ್ತದೆ. ಜೀವನವನ್ನು ಎದುರಿಸಲು ಅದು ಶಕ್ತಿಯನ್ನು ಕೊಡುತ್ತದೆ. ಮನುಷ್ಯನಲ್ಲಿಯ ನಿರಾಸೆಯನ್ನು ಹೊಡೆದೋಡಿಸುತ್ತದೆ. ಇದು ಆತ್ಮಜ್ಞಾನದಿಂದ ಬರುವಂತಹದು. ಹಾಗಾದರೆ ಆಧ್ಯಾತ್ಮಿಕ ಜೀವನ ಎಂದರೇನು? ಜೀವನ ಶೈಲಿಯನ್ನು ಬದಲಾಯಿಸಿಕೊಳ್ಳುವುದೇ, ಇಲ್ಲವೇ ಮಾಡಿಕೊಳ್ಳುವ ಅಲಂಕಾರ ಬಿಟ್ಟು ಬಿಡುವುದೇ? ಆಹಾರದ ಅಭ್ಯಾಸಗಳನ್ನು ಬದಲಾಯಿಸಿಕೊಳ್ಳುವುದೇ ಅಲ್ಲ. ನಿಮ್ಮಲ್ಲಿಯ ಬದಲಾವಣೆ ಅಂದರೆ ನೀವು ಸ್ವಾರ್ಥದಿಂದ ಸಮರ್ಪಣೆಗೆ ಬದಲಾಗಬೇಕು. ಕಿತ್ತುಕೊಳ್ಳುವುದರಿಂದ ಕೊಡುವಲ್ಲಿಗೆ, ಅಂದರೆ ನನ್ನಿಂದ ಎಂಬುದರಿಂದ ನಿನಗೆ ಎಂಬುವವರೆಗೆ ಬದಲಾಗಬೇಕು. ಇನ್ನೂ ಉನ್ನತ ಸಾಧನೆಗಳಿಗೆ ಅನುಗುಣವಾಗಿ ಮನಸ್ಸನ್ನು ವಿಸ್ತರಿಸುವುದು. ಜೀವನ ಮಾಡಲು ಯಾವುದಾದರೂ ಒಂದು ಗುರಿ ಇರಬೇಕು. ಆ ಗುರಿಯಲ್ಲಿ ಸಾಧನೆಯ ಮಾರ್ಗದಲ್ಲಿ ಸಾಗಬೇಕು. ತಮ್ಮ ತಮ್ಮ ರಂಗದಲ್ಲಿ ವಿಜಯವನ್ನು ಸಾಧಿಸಬೇಕು. ಒಬ್ಬ ಕ್ರೀಡಾಪಟು ಕ್ರೀಡೆಗೆ ತನ್ನನ್ನು ಸಮರ್ಪಿಸಿಕೊಳ್ಳಬೇಕು. ಒಬ್ಬ ನಾಟ್ಯಾಂಗನೆ ತನ್ನನ್ನು ನಾಟ್ಯಕ್ಕೆ ಸಮರ್ಪಿಸಿಕೊಳ್ಳಬೇಕು. ಆಗ ಆ ರಂಗದಲ್ಲಿ ವಿಜಯವನ್ನು ಸಾಧಿಸಬಹುದು. ಭೌತಿಕ ಸುಖಗಳಿಂದಾಚೆಗೆ ಒಂದು ಭಾವೋದ್ವೇಗ ಪ್ರೇರಣೆಗೆ ನಾವು ಏರಬೇಕು. ಆಗ ನಾವು ಅದ್ಭುತವಾಗಿ ಕೆಲಸ ಮಾಡಬಲ್ಲ ಅವಕಾಶ ಸಿಗುತ್ತದೆ. ಆಗ ಅಸಾಧ್ಯವಾದುದನ್ನು ಸಹ ಸಾಧಿಸಬಹುದಾಗಿದೆ. ಭೌತಿಕ ಶ್ರೇಯಸ್ಸನ್ನು ಕೋರಿಕೊಳ್ಳುವ ವ್ಯಕ್ತಿ ಸದಾ ಜ್ಞಾನೋದಯವಾದ ಆತ್ಮವನ್ನು ಅನುಸರಿಸಬೇಕಾಗುತ್ತದೆ. ಮನಸ್ಸಿನಲ್ಲಿ ಆಸೆಗಳಿದ್ದರೆ ಅವು ನೆರವೇರುವವರೆಗೂ ಮನಸ್ಸಿಗೆ ಚಿಂತೆ ಇರುತ್ತದೆ. ಅವು ನೆರವೇರಿದ ತಕ್ಷಣ ಸಮಾಧಾನವಾಗಿ ಮನುಷ್ಯ ಶಾಂತ ಚಿತ್ತದಿಂದ ಇರುತ್ತಾನೆ. ಕೋರಿಕೆಗಳನ್ನು ಹದ್ದಿನಲ್ಲಿ ಇಟ್ಟುಕೊಂಡವನೇ ಸಂತೋಷ ಹೊಂದುತ್ತಾನೆ. ಪ್ರತಿಯೊಬ್ಬರೂ ತಮ್ಮ ಅಂತರಂಗದ ಮೂಲವನ್ನು ತಿಳಿದುಕೊಳ್ಳಲು ತಮ್ಮಲ್ಲಿ ತಾವು ನಡೆಸುವ ಅನ್ವೇಷಣೆಯ ಆಧ್ಯಾತ್ಮಿಕ ಪ್ರಯಾಣ. ಈ ಮೂಲವನ್ನು ಹುಡುಕುವಾಗ ಹೊರಗಿನ ಆನಂದವನ್ನು ಯಾರೂ ಶೋಧಿಸುವುದಿಲ್ಲ. ಅನೇಕ ಸಂದರ್ಭಗಳಲ್ಲಿ ಜೀವನವನ್ನು ಅನುಭವಿಸಿ ಪ್ರತಿದಿನದ ಇರುವಿಕೆಗಿಂತ ಬೇರೆ ಇನ್ನೇನೋ ಇದೆ ಎಂಬ ನಿರ್ಣಯಕ್ಕೆ ಬಂದ ಮೇಲೆ ಆಧ್ಯಾತ್ಮಿಕ ಪ್ರಯಾಣ ಪ್ರಾರಂಭವಾಗುತ್ತದೆ. ಆಧ್ಯಾತ್ಮಿಕ ಪ್ರಯಾಣದಲ್ಲಿ ಒಂದು ಮುಖ್ಯವಾದ ವಿಷಯ ಏನೆಂದರೆ, ನೀವು ನಿಮ್ಮ ಬಗ್ಗೆ ಮತ್ತು ನಿಮ್ಮ ಸುತ್ತಮುತ್ತ ಇರುವವರ ಬಗ್ಗೆ ಪ್ರೀತಿ, ಸಹಾನುಭೂತಿ ಇರಬೇಕು. ಅವರ ಕಷ್ಟ ಸುಖಗಳಲ್ಲಿ ಸಹಾಯ ಮಾಡುವುದು ಮಾಡುತ್ತೀರಿ. ದಯೆ ಕರುಣೆಗಳಿಂದ ಕೆಲಸ ಮಾಡುವುದು ರೂಢಿಯಾಗುತ್ತದೆ. ಸದಾ ನಿಮ್ಮ ದೈನಂದಿನ ಕೆಲಸಗಳಲ್ಲಿ ಒಂದಾಗುತ್ತದೆ. ಎಲ್ಲರಿಗೂ ಸಹಾಯ ಮಾಡುವುದರಲ್ಲಿ ಬಹಳ ಸಂತೋಷ ಅನುಭವಿಸುತ್ತೀರಿ. ಬೇರೆಯವರಿಗೆ ಸಹಾಯ ಮಾಡುವ ಕರುಣೆ ನಿಮ್ಮಲ್ಲಿದೆ ಎಂದು ನೀವು ಅಂದುಕೊಂಡರೆ ನೀವು ಸರಿಯಾದ ದಾರಿಯಲ್ಲಿ ಇದ್ದ ಹಾಗೆ. ನಿಮ್ಮ ಆಧ್ಯಾತ್ಮಿಕ ಯಾತ್ರೆ ನೀವು ಪ್ರಯಾಣ ಮಾಡುತ್ತಿರುವ ವೇಗ, ಅದರ ವಿಧಾನ, ವೇಗ, ವಿಶ್ರಾಂತಿ ಮುಂತಾದವುಗಳ ಮೇಲೆ ಆಧಾರಪಟ್ಟಿರುತ್ತದೆ. ಆದರೆ ಸತ್ಯವನ್ನು ಸೇರುವುದರಲ್ಲಿ ಅನೇಕ ಮಾರ್ಗಗಳಿವೆ. ಮಾನವ ಜನ್ಮ ಪಡೆದ ಪ್ರತಿಯೊಬ್ಬರೂ ಹೃದಯವನ್ನು ಧರ್ಮಕ್ಷೇತ್ರವಾಗಿ, ಜೀವನವನ್ನು ಶಾಂತಿ ಕ್ಷೇತ್ರವಾಗಿ, ಆನಂದದ ಕ್ಷೇತ್ರವನ್ನಾಗಿ ಮಾಡಿಕೊಳ್ಳಬಹುದು. ಹಾಗೆ ಮಾಡಿಕೊಳ್ಳಲು ಪ್ರಯತ್ನಿಸುವುದೇ ಆಧ್ಯಾತ್ಮಿಕ ಸಾಧನೆ. ಧನ್ಯವಾದಗಳು.